Okay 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 yes, B J P ವಕ್ತಾರರು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. Sharat Hegade ಅವರು, ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಎಸ್ ಸರ್, ಶರತ್ ಅವರೇ, ನಿಮಗೇನು ವಿಶೇಷತೆ ಅಂತ ಅನಿಸ್ತಾ ಇದೆಯಾ? ಸಿ ಎಂ ಸಿದ್ದರಾಮಯ್ಯನವರು ಡಿನ್ನರ್ ಪಾರ್ಟಿ ಕರೆಸಿದ್ದು, ಅದಾದ ನಂತರ ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನೋದು ನಿಮ್ದು ಏನಾಗತ್ತೆ ಹೇಳಿ ಫಸ್ಟ್.
ನೋಡಿ, ಕಿತ್ತಾಡ್ತಾ ಇದ್ದಾರಲ್ವಾ ನೀವು. ಇವತ್ತಿನ ದಿವಸ ರೈತರಿಗೆ ಇಷ್ಟೆಲ್ಲ ಕಷ್ಟದ ಸಂದರ್ಭ ಬಂದಿದೆ, ಬೆಳೆ ಹಾನಿಯಾಗಿದೆ ಅತಿವೃಷ್ಟಿಯಿಂದ, ಬಹಳಷ್ಟು ಮಳೆಗಳಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆಗಳಾಗಿದೆ. ಅಲ್ಲಿ ಯಾವ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಭೇಟಿ ಕೊಟ್ಟಿದ್ದಾರೆ. ರೈತರ ಸಂಕಷ್ಟಗಳಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು, ರೈತರಿಗೆ ಎಷ್ಟು ನಾವು ಅನುದಾನಗಳನ್ನು ಬಿಡುಗಡೆ ಮಾಡಬೇಕು, ಅವರ ಸಂಖ್ಯೆ ಎಷ್ಟು, ನೆರೆ ಎಷ್ಟು ಬಂದಿದೆ, ಇದ್ರ ಬಗ್ಗೆ ಲೆಕ್ಕಾಚಾರ ಮಾಡಿ ಅದನ್ನು ಬಿಡುಗಡೆ ಮಾಡುವ ಪ್ರಯತ್ನವನ್ನು ಮಾಡಿ. ಈಗ ಮಹಾರಾಷ್ಟ್ರ ಸರ್ಕಾರ ಮೂರು ಸಾವಿರದ ಒಂದೂರ ಕೋಟಿಗೂ ಹೆಚ್ಚಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದೆ. ನೀವೇನ್ ಮಾಡಿದ್ರಿ? ನೀವು ಡಿನ್ನರ್ ಇವತ್ತಿನ ದಿವಸದಲ್ಲಿ ಬೆಂಗಳೂರು ಆಗಿರ್ಬೋದು, ಬೇರೆ ಜಿಲ್ಲೆಗಳಲ್ಲಾಗಿರ್ಬೋದು, ಗುಂಡಿಯಲ್ಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಗುಂಡಿಯಲ್ಲಿ ಇದೆಯೋ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅಂತ ಸಂದರ್ಭ ಬಂದೊದಗಿದೆ. ಇವರಿನ ಇವರ ಜ್ಯೇಷ್ಠ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಇಬ್ಬರ ಮಹಾನ್ ನಾಯಕರ ಕುಂಡ್ರಿಸ್ಕೊಂಡು ಇವರಿಗೆ ಒಂದು ಹಿಣಿ ಮಣ್ಣು ಹಾಕುವ ಯೋಗ್ಯತೆ ಇಲ್ಲ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಇವರ ಸ್ವಪಕ್ಷೀಯರೇ, ನಾವಲ್ಲ. ಅಷ್ಟಾಗೂ ಇವರಿಗೆ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಸಂದರ್ಭದಲ್ಲಿ ನಿಮ್ಗೆ ಬುದ್ಧಿ ಬರುವಂತ?
ಅಲ್ಲ, ನೀವು
ಪ್ರತಿಯೊಂದು ಹಂತದಲ್ಲಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿ ತೊಡ್ಕೊಂಡಿದ್ದೀರಾ
ನೀವೇ ಹೇಳ್ತಾ ಇದ್ರಿ, ಬಟ್ ನಿಮ್ಮ ಹೋರಾಟ ಯಾವುದನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ರಿ?
ನೋಡಿ.
ಎಷ್ಟೋ ಕಣ್ಮುಂದೆ ಇದ್ದಾವೆ.
ಯಾಕಾಗಿಲ್ಲ? ನಾನು ಉದಾಹರಣೆ ಕೊಡ್ತೀನಿ ನೋಡಿ.
ಏನೇನಾಯ್ತು ವಾಲ್ಮೀಕಿ ವಿಚಾರ ಅಂತ ಬಂದಾಗ, ಆರ್ ಸಿ ಬಿ ವಿಚಾರ ಅಂತ ಬಂದಾಗ, ನೀವು ಆರಂಭದಲ್ಲಿ ಹೋರಾಟ ಮಾಡ್ತೀರಿ, ಬಟ್ ಅದನ್ನ ಕೊನೆ ತನಕ ತೆಗೆದುಕೊಂಡು ಹೋಗಲ್ಲ.
ವಾಲ್ಮೀಕಿ ವಿಚಾರದಲ್ಲಿ ವಾಲ್ಮೀಕಿ ವಿಚಾರದಲ್ಲಿ ನಾಗೇಂದ್ರ ಪ್ರಸಾದ್ ಅವರು ಜೈಲಿಗೆ ಕಳಿಸಿದ್ವಿ ನೋಡಿ.
ನಿಮ್ಮಲ್ಲೇ ಒಡಕುಗಳು ಜಾಸ್ತಿ ಇದಾವೆ.
ಅದೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದೆ ಹಿಂದೆಲ್ಲ ನೋಡಿ, ಹಿಂದೆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಏನು ಮೂಡಾ ಸೈಟ್ ಏನು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ರಲ್ಲ ಸ್ವಾಮಿ, ಅದು ಯಾರ ಫಲ?
ಹ್ಮ್
ಯಾರು ಹೋರಾಟ ಮಾಡಿದ್ದು ಅದು?
ಹ್ಮ್
ಸಿದ್ದರಾಮಯ್ಯನವರು ಅಷ್ಟು ಹೋರಾಟ ಮಾಡಿರ್ಲಿಲ್ಲ ಅಂತಂದ್ರೆ ಬಡವರಿಗೆ ತಲುಪಬೇಕಾದಂತಹ ಹದಿನಾಲ್ಕು ಸೈಟು ಸಿ ಎಂ ಪಾಲಾಗ್ತಾ ಇತ್ತು ಇವತ್ತಿನ ದಿವಸ.
ಹ್ಮ್
ಅದು ಹಾಗಾದ್ರೆ ಮಾಡಿದ್ದಲ್ವಾ?
ಯತ್ನಾಳ್ ಹೆಂಗ್ ಉಚ್ಚಾಟನೆ ಆದ್ರು ಮತ್ತೆ
ನೋಡಿ, ಯತ್ನಾಳನ ವಿಷಯಗಳು ಇವತ್ತಿನ ಸಂದರ್ಭದಲ್ಲಿ ಮಾತಾಡೋದು ಬೇಡ, ಯಾಕೆಂದ್ರೆ ವಿಷಯ ಡೈವರ್ಟ್ ಆಗುತ್ತೆ. ಇವತ್ತಿನ ಸಂದರ್ಭ ಏನು ಅಂತ ಹೇಳಿದ್ರೆ, ಒಂದೇ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಇವತ್ತಿನ ಸಂದರ್ಭದಲ್ಲಿ ನಾವು ಜನರ ಅಭಿ ನಾವು ಅಭಿವೃದ್ಧಿಗೋಸ್ಕರ ಕರ್ನಾಟಕದ ಅಭಿವೃದ್ಧಿ ಪಥ ಎಲ್ಲಿಗೆ ಹೋಗಿದೆ?
ಸರ್ ಈಗ.
ಇವರ ಸಚಿವ ಸಂಪುಟದ ಕಿತ್ತಾಟದಲ್ಲೇ ಹೋಯ್ತು ಬಿಟ್ರೆ ಇವರ ಗ್ಯಾರಂಟಿ ಅಂತ ಹೇಳ್ತಾರಲ್ಲ, ನಾನು ಒಂದನ್ನೇ ನೀವು ನಿಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಬೇರೆ ವಾಹಿನಿಯಲ್ಲೂ ನಾನು ಹೇಳಿದ್ದಿದೆ. ಇವತ್ತಿನ ಒಂದು ಕಾಂಗ್ರೆಸ್ಸಿನ ಬಜೆಟ್ ನಾಲ್ಕು ಲಕ್ಷ ಕೋಟಿ ಬಜೆಟ್ ಇದೆಯಲ್ಲ, ಐವತ್ತೆಂಟು ಸಾವಿರ ಬೇಡ ಅರವತ್ತು ಸಾವಿರ ಕೋಟಿ ನಿಮ್ದು ನಿಮ್ಮ ಎಷ್ಟು ಗ್ಯಾರಂಟಿಗೆ ನೀವು ಅನುಷ್ಠಾನಗೊಳಿಸಿದ್ದೀರಾ. ಉಳಿದಿದ್ದು ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿ ಎಲ್ಲೋಯ್ತು? ಅದಕ್ಕೆ ಲೆಕ್ಕ ಕೊಡ್ತೀರಾ ಕಾಂಗ್ರೆಸ್ ವಕ್ತಾರರೇ? ಶ್ವೇತಪತ್ರ ಹೊರಡಿಸ್ತೀರಾ? ನಿಮ್ಮ ಏನು ಕಾಂಗ್ರೆಸ್ ಸರ್ಕಾರದ ಏನು ಸಚಿವರುಗಳಿದ್ರು ಶ್ವೇತಪತ್ರ ಹೊರಡಿಸ್ಲಿಕ್ಕೆ ರೆಡಿ ಇದ್ದೀರಾ?
ಆಯ್ತಾ ನಿಮ್ಮದು?
ಹಾ, ಅದಕ್ಕೆ ಅದಕ್ಕೆ ನೀವು ಏನಾದ್ರು ಉತ್ತರ ಕೊಡ್ತೀರಾ?
ರೆಡಿ ಆಗ್ತಿದ್ದಾರೆ, ಒಂದೇ ನಿಮಿಷ. ಅಲ್ಲ, ವಾಪಸ್
ಎಲ್ಲೋಯ್ತು ಹಣ?
ಕೊಡೋಣ
ಆಯ್ತು, ನಿಮ್ ನಿಮ್ಮ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ
ನೀವೆಲ್ಲ ಫೈನಾನ್ಸ್ ತಗೊಂಡಿದ್ದೀರಾ,
ಕೊಡೋಣ ಬನ್ರಿ,
ಉತ್ತರ ಕೊಡೋಕೆ ರೆಡಿ ಇದ್ದಾರೆ,
ಕೊಟ್ಟಿದ್ದೀರಾ, ಬಿಟ್ಟಿದ್ದೀರಾ, ಅದನ್ನ ಶ್ವೇತ
ಕೊಡೋಣ.
ಬಟ್ ಬ್ರೇಕ್.